ಎಲ್ಲ ಸರ್ವಧರ್ಮದ ಬಂಧುಗಳನ್ನ ಪ್ರೀತಿಯಿಂದ ಈ ಸಾಮೂಹಿಕ ಸೌಹಾರ್ದ ಇಫ್ತಾರ್ ಕೂಟಕ್ಕೆ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ಇವತ್ತಿನ ವಿಶೇಷ ಅತಿಥಿಗಳಾಗಿ ನಮ್ಮೊಂದಿಗೆ ಇಂದಿನ ಇಫ್ತಾರ್ ಕೂಟದಲ್ಲಿ ಭಾಗವಹಿಸ್ತಾ ಇರುವಂತಹವರು ತಮಗೆಲ್ಲ ಗೊತ್ತಿರುವಂತಹ ಮಂಗಳೂರನ್ನ ಸ್ವಚ್ಛವಾಗಿಡುವಂಥವರು, ಮಂಗಳೂರಿನ ನಾಗರಿಕರನ್ನ ಆರೋಗ್ಯವಂತರಾಗಿರುವವರು. ನಾವು ಬೆಳಗೆದ್ದು ಮಂಗಳೂರು ನಗರಕ್ಕೆ ಬರಬೇಕಾದ್ರೆ, ಮಂಗಳೂರಿಗೆ ಅಥವಾ ನಮ್ಮ ಮನೆಯಿಂದ ಎದ್ದು ಬೀದಿಗೆ ಬರಬೇಕಾದ್ರೆ ಸಂಜೆ ಹೊತ್ತು ರಾಶಿ ಬಿದ್ದಂತಹ ಕಸಗಳನ್ನ ಗುಡಿಸಿ ಸ್ವಚ್ಛ ಮಾಡಿ ಮಂಗಳೂರಿನ ಜನರಿಗಾಗಿ ಆ ಒಂದು ಸ್ವಚ್ಛತೆಯನ್ನ ಕಾಪಾಡುವಂತಹ ಸ್ವಚ್ಛತೆಯ ಕಾರ್ಯಕರ್ತರು ಇವತ್ತು ಪೌರ ಕಾರ್ಮಿಕರಂತ ಕರೆಯುವಂತಹ ಸ್ವಚ್ಛತಾ ಕಾರ್ಯಕರ್ತರು ಇಂದಿನ ವಿಶೇಷ ಅತಿಥಿಗಳಾಗಿ ನಾವು ಕರೆದು ಅವರ ಜೊತೆಯಲ್ಲಿ ಇಫ್ತಾರ್ ಮಾಡುವಂತಹ ತೀರ್ಮಾನವನ್ನ ಅಲ್ ಕಸ್ವಾ ಫ್ರೆಂಡ್ಸ್ ಮಾಡಿದೆ. ಯಾಕಂತ ಹೇಳಿದ್ರೆ ಈ ಸಮಾಜ ಅಂದ್ರೆ ನಮ್ಮ ಕಸಗುಡಿಸುವಂತಹ, ಮಂಗಳೂರನ್ನ ಸ್ವಚ್ಛವಾಗಿಡುವಂತಹ ಪೌರ ಕಾರ್ಮಿಕರನ್ನ ಹೊರತಾಗಿ ಈ ಸಮಾಜ ಪರಿಪೂರ್ಣ ಆಗುವುದಿಲ್ಲ. ಪ್ರತಿದಿನದ ದೈನಂದಿನ ಚಟುವಟಿಕೆ ಆರಂಭ ಆಗುವುದು ಈ ಎಲ್ಲ ನಮ್ಮ ಪೌರ ಕಾರ್ಮಿಕ ಬಂಧುಗಳಿಂದಾಗಿ. ಅವರು ಬೆಳಿಗ್ಗೆ ಎದ್ದು ಕಸಗುಡಿಸಿ ಸ್ವಚ್ಛ ಮಾಡಿ ಮಂಗಳೂರಿನ ಅಂದ ಚಂದಕ್ಕೆ ಇವತ್ತು ಸ್ಮಾರ್ಟ್ ಸಿಟಿ ಅಂತ ಕರೆದ್ರೆ ನಮ್ಮ ಸ್ಮಾರ್ಟ್ ಸಿಟಿ ಯಾವತ್ತು ಬೇಕಾದರೂ ಗಾರ್ಬೇಜ್ ಸಿಟಿ ಆಗ್ಬೋದು. ನಮ್ಮ ಪೌರ ಕಾರ್ಮಿಕರು ಇಲ್ಲದಿದ್ರೆ ಯಾವತ್ತೂ ಕೂಡ ಆ ಒಂದು ನಗರದ ಶುಚಿತ್ವವನ್ನ, ಸ್ವಚ್ಛಂದತೆಯನ್ನ ಇವತ್ತು ಒಳ್ಳೆ ರೀತಿಯಲ್ಲಿ ಕಾಪಾಡ್ತಾ ಬರತಕ್ಕಂಥವರು ನಮ್ಮ ಪೌರ ಕಾರ್ಮಿಕ ಬಂಧುಗಳು. ಅವರನ್ನ ಇವತ್ತು ಗುರುತಿಸಿ ಅವರನ್ನ ಕೂಡ ಅವರಿಗೂ ಕೂಡ ಒಂದು ವೇದಿಕೆಯನ್ನ ಕಲ್ಪಿಸಿ ಅವರ ಮೂಲಕ ಇವತ್ತು ಇಫ್ತಾರ್ನ ನಾವು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ನಮಗೆ ಸಂತೋಷ ಆಗ್ತಾ ಇದೆ. ನೀವೆಲ್ಲ ಪೌರ ಕಾರ್ಮಿಕರು ಇವತ್ತು ಈ ಕಾರ್ಯಕ್ರಮಕ್ಕೆ ಪ್ರೀತಿ ಇಟ್ಟು ಬಂದಿದ್ದೀರಾ. ಖಂಡಿತವಾಗಿಯೂ ನಮ್ಮ ಇಫ್ತಾರ್ ಕೂಟ ಅರ್ಥಪೂರ್ಣ ಆಗಿದೆ ಅಂತ ನಾವು ಭಾವಿಸ್ತೇವೆ. ನಿಮ್ಮ ಆಗಮನ ನಮ್ಮ ಈ ಒಂದು ಸಂಸ್ಥೆಯ ಘನತೆಯನ್ನ ಹೆಚ್ಚಿಸಿದೆ. VIPಗಳ ಜೊತೆಯಲ್ಲಿ, ಗಣ್ಯರ ಜೊತೆಯಲ್ಲಿ ಇಫ್ತಾರ್ ಮಾಡುವುದಕ್ಕಿಂತಲೂ ಕೂಡ ಈ ಸಮಾಜದಲ್ಲಿ ಅತ್ಯಂತ ಕಷ್ಟದಲ್ಲಿರ್ತಕ್ಕಂಥವರು, ತುಳಿತಕ್ಕೊಳಗಾದಂಥವರು ಮತ್ತು ಸಮಾಜದ ಬೇರೆ ಬೇರೆ ಅಂಚಿಗೆ ತಳ್ಳಲ್ಪಟ್ಟಂತವರ ಜೊತೆಯಲ್ಲಿ ಕೂತು ಇಫ್ತಾರನ್ನ ಮಾಡಿದರೆ ಖಂಡಿತವಾಗಿ ನಮಗೆ ದೇವರು ಪ್ರತಿಫಲವನ್ನ ಕೊಡ್ತಾನೆ. ಖಂಡಿತವಾಗಿಯೂ ನಿಮ್ಮನ್ನು ಹೊರತಾಗಿ ಈ ಮಂಗಳೂರು, ಈ ಜಗತ್ತು ಇರಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಆಗಮನ ಬಹುಶಃ ನಮಗೆ ಶಕ್ತಿಯನ್ನು ಕೊಟ್ಟಿದೆ, ಘನತೆಯನ್ನ ಹೆಚ್ಚಿಸಿದೆ ಅಂತ ನಾವು ಭಾವಿಸ್ತೇವೆ. ನೀವು ಕೂಡ ಹಾಗೆ ನೀವು ಮಾಡುವಂತ ಕೆಲಸ ಖಂಡಿತವಾಗಿ ಒಂದು ಘನತೆಯ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ಮಂಗಳೂರಿನ ಸ್ವಚ್ಛಂದತೆಗೆ, ಮಂಗಳೂರಿನ ಆ ಒಂದು ಜನರ ಆರೋಗ್ಯದ ಕಾಪಾಡುವಂತ ನಿಟ್ಟಿನಲ್ಲಿ ನಿಮ್ಮ ಕೊಡುಗೆಯನ್ನ ಖಂಡಿತವಾಗಿ ಯಾರಿಂದಲೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ ಮತ್ತು ನಿಮ್ಮ ಕೊಡುಗೆಯನ್ನ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲದಂತಹ ಈ ಸಂದರ್ಭದಲ್ಲಿ ನೀವು ನಮ್ಮ ಜೊತೆಯಾಗಿ ಇವತ್ತಿನ ಇಫ್ತಾರ್ ಕೂಟದಲ್ಲಿ ಭಾಗವಹಿಸ್ತಾ ಇದ್ದೀರಿ. ನಿಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾವು ನಮ್ಮ ಸಂಸ್ಥೆಯ ಪರವಾಗಿ ಪ್ರೀತಿಯ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ.